ಇನ್ನೊಂದಿಟ್ಟು ಕ್ರಾಸ್ ಹಿಂದೆ ಹಿಂದೆ ಸರ್.
अधिनायक जय हे भारत भाग्य विधाता, पंजाब सिंध गुजरात मराठा द्राविड उत्कल बंगा, विंध्य हिमाचल यमुना गंगा, उच्चल जलधि तरंगा, तव शुभ नामे जागे, तव शुभ आशीष मागे, गाये तव जय गाथा. जनगण मंगलदायक जय हे भारत भाग्य विधाता, जय हे जय हे जय हे जय जय हे.
वंदे बोलो भारत माता की, बोलो भारत माता की, वंदे वंदे.
ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಈ ದೇಶದ ಜನತೆಗೆ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಇವತ್ತೇನು ನಿಜವಾಗ್ಲೂ ನಾವು ಕಾಂಗ್ರೆಸ್ದವರು ಎಲ್ಲರೂ ಪುಣ್ಯವಂತರು ಅಂತ ಹೇಳಾಕ ಅಡ್ಡಿಲ್ಲ. ಯಾಕಂದ್ರ ಈ ದೇಶಕ್ಕ ಸ್ವಾತಂತ್ರ್ಯ ತಂದು ಕೊಡೋದ್ರಾಗ ಹೆಚ್ಚಿನ ಹೆಚ್ಚಿನ ತಮ್ಮ ಟೈಮ್ ಕೊಟ್ಟಂತ, ಹೆಚ್ಚಿನ ತಾವು ಇನ್ವಾಲ್ವ್ ಆದಂತ ಮಹಾತ್ಮ ಗಾಂಧಿರವರು ಏನದಾರ, ನಮ್ಮ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂತವ್ರು. ಏನು ಮಹಾತ್ಮ ಗಾಂಧಿರವರು ಈ ಹಿಂದ ಈ ಕಾಂಗ್ರೆಸ್ ಪಕ್ಷನ ಈ ದೇಶದಾಗ ಬ್ರಿಟಿಷರು ನಮ್ಮ ದೇಶವನ್ನು ಬಿಟ್ಟು ಹೋಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕು ಅನ್ನೋ ಸಲುವಾಗಿ ಏನು ಈ ಕಟ್ಟದಂತ ಕಾಂಗ್ರೆಸ್ ಪಕ್ಷ ಬರ್ತಾ ಬರ್ತಾ ರಾಜಕೀಯ ಪಕ್ಷವಾಯ್ತು. ಏನು ಕಾಂಗ್ರೆಸ್ ಪಕ್ಷದಲ್ಲಿ ನಾವೆಲ್ಲ ಇದ್ದೀವಿ, ಇವತ್ತು ನಾವೆಲ್ಲ ಪುಣ್ಯವಂತರು ಅಂತ ಈ ಸಂದರ್ಭದಲ್ಲಿ ಭಾವಿಸ್ತಾ, ಯಾವತ್ತು ಬಿಜೆಪಿ ಅವರು ಇದ್ದಿದ್ದು ಬಿಜೆಪಿ ಪಕ್ಷನ ಇದ್ದಿದ್ದಿಲ್ಲ ಈ ಸ್ವಾತಂತ್ರ್ಯ ಸಿಗೋ ಸಂದರ್ಭದಲ್ಲಿ. ಈಗ ಬಹಳಷ್ಟು ಹಾರಾಡ್ತಾರೆ ಬಿಜೆಪಿ ಅವರು ದೇಶಭಕ್ತಿ ಅಂತಂದು. ಯಾವತ್ತೂ ಅವರು ದೇಶದ ಸಲುವಾಗಿ ಏನು ಹೋರಾಟ ಮಾಡಿದಂತ ಯಾವ್ದು ಸನ್ನಿವೇಶನೇ ಇಲ್ಲ. ಅವರು ಏನು ಹಿಂದೂ ಕೂಡ ಏನು ಈ ಜನಶಕ್ತಿ ಅಂತ ಜನಸಂಘದವರು ಅಂತಂದು ಏನಿದ್ರು, ಆ ಜನಸಂಘ ಬ್ರಿಟಿಷರ ಏಜೆಂಟ್ ಆಗಿ ಕೆಲಸ ಮಾಡುವಂತ ಕೆಲಸ ಈ ಬಿಜೆಪಿ ಅವರು ಆ ಸಂದರ್ಭದಲ್ಲಿ ಮಾಡ್ತಾ ಇದ್ರು. ಯಾವತ್ತು ಈ ದೇಶಕ್ಕೆ ಏನಾದ್ರೂ ಕೊಡುಗೆ ಕೊಟ್ಟಿದ್ರ ಈ ಕಾಂಗ್ರೆಸ್ ಪಕ್ಷದ ಹಿರಿಯರು, ಈ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಅನೇಕರು ಈ ದೇಶಕ್ಕೆ ಹೋರಾಟ ಮಾಡ್ಯಾರ. ತಮ್ಮ ಜೀವವನ್ನ ಈ ದೇಶಕ್ಕೆ ಸ್ವಾತಂತ್ರ್ಯ ತರೋ ಸಲುವಾಗಿ ಏನು ಕೊಟ್ಟಂತ ನಮ್ಮ ಮಹಾತ್ಮ ಗಾಂಧಿರವರು ಇರ್ಬೋದು, ಅವ್ರ ಕುಟುಂಬದವರು ಅನೇಕರು, ವಲ್ಲಭಾಯ್ ಪಟೇಲ್ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ರು ಇರ್ಬೋದು, ಅನೇಕರು ಏನು ಇವರೆಲ್ಲ ಹೋರಾಟ ಮಾಡ್ಯಾರ. ಇವರೆಲ್ಲ ಕಾಂಗ್ರೆಸ್ ಪಕ್ಷವನ್ನು ಕಟ್ಟದಂತವ್ರು. ಅದಕ್ಕೆ ಇವತ್ತು ನಾವೆಲ್ಲರೂ ಕಾಂಗ್ರೆಸ್ದವರು ನಾವು ಒಂದು ಪುಣ್ಯವಂತರು ಅಂತ ಭಾವಿಸ್ತಾ, ಎಲ್ಲರಿಗೂ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಕೊಟ್ಟಾರ, ಈ ಸಂವಿಧಾನದಿಂದ ನಾವು ನೀವೆಲ್ಲ ಈ ದೇಶ ನಡ್ಸ್ಕೊಂಡು ಹೋಗುವಂತ ಕೆಲಸ ಮಾಡೋಣ. ಯಾವತ್ತು ಸಿದ್ದರಾಮಯ್ಯ ಸಾಹೇಬರು, ಡಿ.ಕೆ. ಶಿವಕುಮಾರ್ ಸಾಹೇಬರು ಏನು ಈ ದೇಶಕ್ಕೆ ಗ್ಯಾರಂಟಿ ಅಂತ ಯೋಜನೆ ಕೊಟ್ಟು ಬಡವರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ದೀನ ದಲಿತರ ಪರವಾಗಿ ಏನು ನಾವು ಕಾಂಗ್ರೆಸ್ ಪಕ್ಷ ಐತಂತಂದು ಏನು ಸಾಬೀತು ಮಾಡ್ಯಾರ, ನಾವು ಕಾಂಗ್ರೆಸ್ ಪಕ್ಷವನ್ನು ಗಟ್ಟಿ ಮಾಡುವಂತ ಕೆಲಸ ಮಾಡೋಣ ಅಂತ ಈ ಸಂದರ್ಭದಾಗ ಹೇಳ್ತಾ ಇದ್ದೀನಿ.
ಏನು ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು 79 ವರ್ಷ ಆಯ್ತು. ಈ 79ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಖಂಡರುಗಳಿಗೆ, ಹಿರಿಯರಿಗೆ, ಕಾರ್ಯಕರ್ತರಿಗೆ ಹಾಗೂ ಮಹಿಳೆಯರಿಗೆ ಶುಭಾಶಯಗಳನ್ನು ಕೋರ್ತಾ, ಇವತ್ತು ನಿಜವಾಗ್ಲೂ ನಾವು ನೀವೆಲ್ಲ ಪುಣ್ಯವಂತರು. ಯಾಕಂದ್ರ ಈ ಸ್ವಾತಂತ್ರ್ಯ ಸಿಗಾಕ ಹೋರಾಟ ಮಾಡಿದವರು ನಮ್ಮ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂತ ಮಹಾತ್ಮ ಗಾಂಧಿರವರು. ಕಾಂಗ್ರೆಸ್ ಪಕ್ಷ ನಿಜವಾಗ್ಲೂ ಒಂದು ರಾಜಕೀಯ ಪಕ್ಷವಾಗಿದ್ದಿದ್ದಿಲ್ಲ. ಕಾಂಗ್ರೆಸ್ ಪಕ್ಷ ಮುಂಚೆ ಏನು ಈ ದೇಶಕ್ಕೆ ಸ್ವಾತಂತ್ರ್ಯ ಬೇಕಂತಂದು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡಂತ ಈ ಕಾಂಗ್ರೆಸ್ ಪಕ್ಷ ಬರ್ತಾ ಬರ್ತಾ ಏನು 1947ರಲ್ಲಿ ಸ್ವಾತಂತ್ರ್ಯ ಸಿಕ್ತು. ಅದಾದ್ಮೇಲೆ ಇದು ಕಾಂಗ್ರೆಸ್ ಪಕ್ಷ ಒಂದು ರಾಜಕೀಯ ಪಕ್ಷವಾಗಿರೋದು. ಆ ಸಂದರ್ಭದಲ್ಲಿ ಈ ಬಿಜೆಪಿ ಪಕ್ಷನೇ ಇರಲಿಲ್ಲ, ತಮ್ಗೆಲ್ಲ ಗೊತ್ತಿರಲಿಲ್ಲ, ಎಲ್ಲ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ಬಿಜೆಪಿ ಅಂತಂದ್ರೆ ಪಕ್ಷನೇ ಇದ್ದಿದ್ದಿಲ್ಲ ಅವಾಗ. ಅವಾಗೇನ್ ಬಿಜೆಪಿ ಅವರು ಸಂಘದಾಗಿದ್ರು, ಆ ಸಂಘದವರು ಈ ಬ್ರಿಟಿಷರ ಏಜೆನ್ಸಿ ಕೆಲಸ ಮಾಡ್ತಾ ಇದ್ರು. ಈ ಬ್ರಿಟಿಷರ ಏಜೆಂಟರಾಗಿ ಏನು ಕಿವಿ ಮಾತು ಹೇಳಿ ಅವ್ರಿಗೆ ನಮ್ಮ ಸ್ವಾತಂತ್ರ್ಯಕ್ಕೆ ಹಿನ್ನಡೆ ಆಗುವಂಗ ಪ್ರಯತ್ನ ಮಾಡುವಂತ ಕೆಲಸ ಈ ಹಿಂದೆ ಮಾಡ್ತಾ ಇದ್ರು. ಯಾವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಯಾವತ್ತೂ ನಮ್ಮ ಋಣ ತೀರ್ಸಕ್ ಆಗಂಗಿಲ್ಲ. ಏನ್ ಕಾಂಗ್ರೆಸ್ ಪಕ್ಷದ ಹೆಸರು ಏನೈತಿ, ಈ ಕಾಂಗ್ರೆಸ್ ಪಕ್ಷ ನಮ್ಗೆಲ್ಲ ಈ ದೇಶಕ್ಕ ಒಂದು ಸ್ವಾತಂತ್ರ್ಯ ಕೊಟ್ಟು ಇವತ್ತು ಸಂವಿಧಾನ ಅಂತ ಈಗಿರುವಂತ ಪದ್ಧತಿಯಲ್ಲಿ, ಈಗಿರುವಂತ ಈ ದೇಶದಲ್ಲಿ, ಈ ದೇಶದಾಗ ಏನು ಪ್ರಧಾನಮಂತ್ರಿಯವರು ಇರ್ಬೋದು, ಅನೇಕರು ಈ ಸಂವಿಧಾನನ ತೀರ್ಸಾಕೇನು ಹೊಂಟಾರ. ಈ ಸಂವಿಧಾನ ಕೊಟ್ಟಂತ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕೂಡ ಇವತ್ತು ನೆನೆಸ್ಕೊಂಡು ನಾವೆಲ್ಲ ಕಾಂಗ್ರೆಸ್ ಪಕ್ಷದವರು ಮುಂದೆ ನಡೆಯೋನು. ಯಾವತ್ತೂ ಹಿಂಜರಿಯೋದು ಬೇಡ. ಕಾಂಗ್ರೆಸ್ ಪಕ್ಷ ಯಾವಾಗೂ ಗಟ್ಟಿಯಾಗಿದೆ. ಈ ರಾಜ್ಯದಾಗ ಅನೇಕ ಜನಪರ ಯೋಜನೆಗಳನ್ನು ಕೊಟ್ಟು, ಏನು ಗ್ಯಾರಂಟಿ ಅಂತ ಕೊಟ್ಟು ಬಡವರನ್ನ, ದೀನ ದಲಿತರನ್ನ, ಅಲ್ಪಸಂಖ್ಯಾತರನ್ನ ಏನು ಕಾಪಾಡುವಲ್ಲಿ ಯಶಸ್ವಿ ಆಗೈತಿ. ಯಾವತ್ತು ಕಾಂಗ್ರೆಸ್ ಪಕ್ಷ ನಮ್ಮೆಲ್ಲ ಬಡವರ ಜೊತೆಗೆ ಇರ್ತೈತಿ. ಅದಕ್ಕೆ ತಾವು ಕೂಡ ಈ ಕಾಂಗ್ರೆಸ್ ಪಕ್ಷನ ಗಟ್ಟಿಯಾಗಿ ಮಾಡೋನು. ಬರೋ ದಿವಸದಾಗ ಎಲ್ಲರಿಗೂ ಅವಕಾಶ ಐತಿ. ಇನ್ನೂ ಕೂಡ ನಾವೇನು ಗ್ಯಾರಂಟಿ ಸ್ಕೀಮ್ ಕೊಟ್ಟೇವಿ, ಆ ಗ್ಯಾರಂಟಿ ಸ್ಕೀಮ್ ನಿಂದ ಎಲ್ಲಾ ಜನತೆ ನಮ್ಮ ಜೊತೆಗೆ ಅದಾರ, ಪ್ರಾಮಾಣಿಕವಾಗಿ ಬಡವರು ಕೂಡ ನಮ್ಮ ಜೊತೆಗೆ ಅದಾರ. ಅದಕ್ಕೆ ತಮಗೆಲ್ಲ ಇನ್ನೊಮ್ಮೆ ವಿನಂತಿ ಮಾಡ್ಕೊಂತೀನಿ, ನಾವು ನೀವೆಲ್ಲ ಸೇರಿ ಕಾಂಗ್ರೆಸ್ ಪಕ್ಷವನ್ನು ಗಟ್ಟಿ ಮಾಡುವಂತದ್ದು ಮಾಡೋನು. ಇವತ್ತು ಏನೇ ಆದ್ರೂ ಕೂಡ ನಾವು ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬ್ರ ಕೈ ಬಲಪಡಿಸೋನು ಅಂತಂದು ಈ ಸಂದರ್ಭದಾಗ ಹೇಳಿ, ನನ್ಗ ಈ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಮಾತಾಡಕ್ಕೆ ಫ್ಲಾಗ್ ಹೋಸ್ಟಿಂಗ್ ಮಾಡಿ ಮಾತಾಡಕ್ ಕೊಟ್ಟಿದ್ದಕ್ಕೆ ಎಲ್ಲಾ ಕಾರ್ಯಕರ್ತರಿಗೆ, ಮುಖಂಡರಿಗೆ ಒಂದಿಸ್ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಹನುಮಂತ.